ಸಾರಿಗೆ ನೌಕರರು ಬೇಡಿಕೆಗಳನ್ನ ಈಡೇರಿಕೆಗೆ ಒತ್ತಾಯಿಸಿ ಇವತ್ತು ಸಾರಿಗೆ ಬಂದನ ಕರೆ ಕೊಟ್ಟಿದ್ರು. ಆದ್ರೆ ನಿನ್ನೆ ಹೈಕೋರ್ಟ್ ಆದೇಶ ಮಾಡ್ತು, ಯಾವುದೇ ಕಾರಣಕ್ಕೂ ಈ ಮುಷ್ಕರವನ್ನ ಇವತ್ತು ಮಾಡಬೇಡಿ ಅಂತ. ಬಟ್ ನಾವು ನಮಗೆ ಮುಷ್ಕರದ ಒಂದು ಕೋರ್ಟ್ನ ಆದೇಶದ ಕಾಪಿ ತಲುಪಬೇಕು, ತದನಂತರ ನಿರ್ಧಾರ ಅಂತ ಹೇಳಿದ್ರು. ಬಟ್ ಎಂದಿಗಿಂತ ನಾವೀಗ ಮೆಜೆಸ್ಟಿಕ್ ಅಲ್ಲಿ ಇದ್ದೀನಿ. ಮೆಜೆಸ್ಟಿಕ್ ಅಲ್ಲಿ ಪ್ರತಿದಿನ ಏನು ಬಿ ಎಂ ಟಿ ಸಿ ಈ ಕಡೆ ಈ ಭಾಗದಲ್ಲಿ ಹಿಂಭಾಗದಲ್ಲಿ ನೋಡ್ಬೋದು, ಬಿ ಎಂ ಟಿ ಸಿ ಬಸ್ಗಳು ಒಂದಷ್ಟು ಕಾರ್ಯಾಚರಣೆಯನ್ನ ಮಾಡ್ತಾ ಇದೆ. ಆದ್ರೆ ನಿನ್ನೆ ಏನು ಕೋರ್ಟ್ ಆದೇಶ ತಡರಾತ್ರಿ ಆದೇಶದ ಕಾಪಿ ಸಿಕ್ಕ ಮೇಲೆ ನಿರ್ಧಾರ ಅನ್ನೋದಾಗಿತ್ತು. ಸೊ ಹಾಗಾಗಿ ಈ ಮುಷ್ಕರವನ್ನ ಮುಂದುವರ್ಸ್ಬೇಕಾ, ಲೈಕ್ ಇವತ್ತು ಮಾಡ್ಬೇಕಾ ಬೇಡವಾ, ಬಂದ್ ಮಾಡ್ಬೇಕಾ ಬೇಡವಾ ಅನ್ನೋದೊಂದಷ್ಟು ಗೊಂದಲಗಳು ಸಿಬ್ಬಂದಿಗಳಿದ್ದಂತೆ ಕಾಣ್ತಿದೆ. Because of court ಆದೇಶ ಇದೆ, ಮತ್ತೆ ನೌಕರಲ್ಲೇ ಒಂದಷ್ಟು ಆ ಮಾಡಬಾರ್ದು ಮಾಡಬೇಕು ಅನ್ನೋ ಒಂದಷ್ಟು ಸಣ್ಣ ಪುಟ್ಟ ಗೊಂದಲ. ಬಟ್ ಬಹುತೇಕ ಮಂದಿ ಮಾಡೇ ಮಾಡ್ತೀವಿ ಅನ್ನೋದು ನಿಲುವಾಗಿತ್ತು. ಆದ್ರೆ ಹೈಕೋರ್ಟ್ ಆದೇಶ ಏನು ಒಂದೆರಡು ದಿನಗಳ ಕಾಲ ಎಸ್ ನೋಡಿ ಅನ್ನೋದಾಗಿತ್ತು. ಸೊ ಹಾಗಾಗಿ ಇವತ್ತು ಆ ಬಂದು ಯಶಸ್ವಿ ಆಗಿದೆ ಅನ್ನೋದಕ್ಕಿಂತ ಎಸ್ ಆ ಬಂದ್ನ ಬಿಸಿಗೆ ಸರ್ಕಾರ ನೆನ್ನೆ ಕರೆದು ಮಾತನಾಡಿತ್ತು, ಯಾವುದೇ ಕಾರಣಕ್ಕೂ ಮಾಡಕ್ ಹೋಗ್ಬೇಡಿ ಅಂತ. ಕಾರಣ ಇಷ್ಟೇ, ಎರಡ್ ಸಾವಿರದ ಇಪ್ಪತ್ತರಿಂದ ಮೂವ ಏನು ಏರಿಕೆ ಆಗ್ಬೇಕಾಗಿತ್ತು, ಪರಿಷ್ಕೃತ ಇವ್ರ ಸ್ಯಾಲರಿ ಆಗ್ಬೇಕಾಗಿತ್ತು, ಪರಿಷ್ಕರಣೆಗೊಂಡಂತ ಸಂಬಳ ಮೂವತ್ತೆಂಟು ತಿಂಗಳ ಬಾಕಿಯನ್ನ ಕೊಡಿ ಅನ್ನೋದು ಸಾರಿಗೆ ನೌಕರದಾಗಿತ್ತು. ಯಾಕಂದ್ರೆ ಎರಡ್ ಸಾವಿರದ ಇಪ್ಪತ್ತಕ್ಕೆ ಸಂಬಳ ಹೈಕ್ ಆಗ್ಬೇಕಾಗಿತ್ತು ಇವ್ರದ್ದು, ಆದ್ರೆ ಇಪ್ಪತ್ತ್ ಮೂರಕ್ಕಾಗತ್ತೆ. ಆ ಮೂವತ್ತೆಂಟು ತಿಂಗಳ ಬಾಕಿ ಹಣವನ್ನ ಕೊಡಿ, ಜೊತೆಗೆ ಎರಡ್ ಸಾವಿರದ ಪ್ರತಿ ನಾಲ್ಕು ವರ್ಷಕ್ಕೊಮ್ಮೆ ಈ ಸಾರಿಗೆ ನೌಕರರ ಸಂಬಳ ಪರಿಷ್ಕರಣೆ ಆಗುತ್ತೆ, ಆ ರೀ ಅಗ್ರಿಮೆಂಟ್ ಆಗುತ್ತೆ ಅವ್ರಿಗೆ. ಹಾಗಾಗಿ ಎರಡ್ ಸಾವಿರದ ಇಪ್ಪತ್ತ ಇಪ್ಪತ್ತಕ್ಕಾಗ್ಬೇಕಾಗಿರೋದು ಇಪ್ಪತ್ತ್ ಮೂರಕ್ಕಾಗಿತ್ತು, ಮೂವತ್ತೆಂಟು ತಿಂಗಳು ತಡವಾಗಿ ಅದು ಒಂದು ಮೂವತ್ತೆಂಟು ತಿಂಗಳು ಬಾಕಿ. ಜೊತೆಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಮಾಡ್ಬೇಕಾಗಿರೋದು ಈ ಬಿ ಎಂ ಟಿ ಸಿ ಮತ್ತು K S R T C ಬಸ್ಗಳನ್ನ ಏಜೆನ್ಸಿಗಳ ಮೂಲಕ ಡ್ರೈವರ್ಗಳು ತಗೊಂಡು ಓಡಿಸ್ತಾ ಇರುವಂತದ್ದು, ಅದ್ ಮಾಡಕ್ ಹೋಗ್ಬೇಡಿ, ಪ್ರಯಾಣಿಕರ ದೃಷ್ಟಿಯಿಂದ ಬಸ್ಗಳ ದೃಷ್ಟಿಯಿಂದ ಒಳ್ಳೇದಲ್ಲ. ಸೊ ಹಾಗಾಗಿ ಆ ಥರದ ಬೇಡಿಕೆ. ಕಳೆದ ಬಾರಿ ಬಿಜೆಪಿ ಸರ್ಕಾರದ ವಿರುದ್ಧ ಪ್ರತಿಭಟನೆ ಮಾಡಿದಾಗ ಎರಡೂವರೆ ಸಾವಿರ ನೌಕರನ್ನ ವಜಾ ಮಾಡಲಾಗಿತ್ತು, ಅಮಾನತುಗೊಳಿಸಲಾಗಿತ್ತು. ಅವ್ರನ್ನ ವಾಪಸ್ ಕೆಲ್ಸಕ್ಕೆ ತಗೊಳ್ಳಿ ಅನ್ನೋದು ಇವರ ಬೇಡಿಕೆ. ಸೊ ಎಲ್ಲಾ ಬೇಡಿಕೆಯನ್ನ ಈಡೇರಿಕೆಗೆ ಒತ್ತಾಯಿಸಿ ಪ್ರತಿಭಟನೆ ಮಾಡ್ತಾ ಇದ್ರು. ಬಟ್ ಕಾರಣ ಏನು ಅಂತಂದ್ರೆ, ಎರಡ್ ಸಾವಿರನೇ ಇಸ್ವಿಯಲ್ಲಿ ವಿರೋಧ ಪಕ್ಷದಲ್ಲಿ ಸಿದ್ದರಾಮಯ್ಯನವರು ಇದ್ರು, ಬಿಜೆಪಿ ಗವರ್ನಮೆಂಟ್ ಇತ್ತು. B J P government waste, B J P government ಸಾರಿಗೆ ನೌಕರರ ವಿರೋಧಿ, ಎಸ್ಮಾ ಜಾರಿ ಮಾಡಿ ನೌಕರರ ಎದುರಿಸ್ತಿದೆ ಅಂತ ಸಿದ್ದರಾಮಯ್ಯನವರು ಭಾಷಣ ಮಾಡಿದ್ರು ಅವತ್ತು.
K S R T C ನೌಕರರ ಸಮಸ್ಯೆ ಕೇಳಲಿಲ್ಲ. ಇವತ್ತು ಅವ್ರನ್ನ ಎದುರಿಸಿ ಬೆದರಿಸಿ ಎಸ್ಮಾ ತತ್ತೀವಿ, ಖಾಸಗಿ ಬಸ್ಗಳನ್ನು ಓಡಿಸ್ತೀವಿ, ಸರ್ಕಾರಿ ಬಸ್ಗಳನ್ನು ನಿಲ್ಲಿಸ್ಬಿಡ್ತೀವಿ, ವರ್ಗ ಮಾಡ್ಬಿಡ್ತೀವಿ, ಡಿಸ್ಮಿಸ್ ಮಾಡ್ಬಿಡ್ತೀವಿ ಅಂತೇಳಿ ಎದುರಿಸ್ತಾರಲ್ಲ ಯಡಿಯೂರಪ್ಪ. ಏನಪ್ಪ ಕುರ್ಚಿ ಶಾಶ್ವತ ಅಂತ ತಿಳ್ಕೊಂಡ್ಬಿಟ್ಟಿದೇನಪ್ಪ ಯಡಿಯೂರಪ್ಪ?
ಇವತ್ತು ಅವರೇ ಮುಖ್ಯಮಂತ್ರಿ. ಅವತ್ತಿನ ಸಿದ್ದರಾಮಯ್ಯನವ್ರ ಭಾಷಣ ಕೇಳಿಸ್ಕೊಂಡು ಇವತ್ತಿನ ಸನ್ನಿವೇಶ ನೋಡಿದ್ರೆ ಅವತ್ತು ಹೇಳಿದಂತ ಸಿದ್ದರಾಮಯ್ಯನವರು ಇವತ್ತು ಏನ್ ಮಾಡ್ತಾರೆ ಅನ್ನೋ ಪ್ರಶ್ನೆ ಕಾಡುತ್ತೆ. Because of ನೀವೇನಾರು ಇವತ್ತು ಡ್ಯೂಟಿಗೆ ಬಂದಿಲ್ಲ ಅಂದ್ರೆ ಎಸ್ಮಾ ಜಾರಿ ಮಾಡ್ತೀವಿ ಅಂತನ್ನೋ ಭಯವನ್ನ ಹುಟ್ಟಿಸಿ ಮತ್ತೆ ಡ್ಯೂಟಿಗೆ ಬರುವಂತ ಸನ್ನಿವೇಶವನ್ನು ನಿರ್ಮಾಣ ಮಾಡಿರ್ತಕ್ಕಂಥ. ಅಂದ್ರೆ ಸಾರಿಗೆ ನೌಕರನ ಬಿಜೆಪಿ ಅವರು ಎದುರಿಸಿದಾಗ ಬಿಜೆಪಿ ಅವರು ಸರಿಯಲ್ಲ, ಅದೇ ಕಾಂಗ್ರೆಸ್ ಸರ್ಕಾರ, ಅದೇ ಸಿದ್ದರಾಮಯ್ಯನವರು ಎಸ್ಮಾ ಜಾರಿ ಮಾಡ್ತೀವಿ ಅಂತ ಕೋರ್ಟ್ ಮೂಲಕ ಈ ಒಂದು ಆ, ಬಂಧನ ಏನ್ ಕರೆ ಕೊಟ್ಟಿದ್ರು, ಅದಕ್ಕೆ ತಡೆಯೊಡ್ಡು ಕೆಲಸವನ್ನ ಅವತ್ತೇನ್ ಬಿಜೆಪಿ ಅವರು ಮಾಡಿದ್ರು ಅದೇ ಕೆಲಸ ಸಿದ್ದರಾಮಯ್ಯವರು ಮಾಡ್ತಾ ಇದ್ದಾರೆ. ಬಟ್ ಸಾರಿಗೆ ನೌಕರರ ಡಿಮ್ಯಾಂಡ್ ತಪ್ಪೆ ಅಂದ್ರೆ ಐವತ್ತೈದು ಸಾವಿರ ಕೋಟಿ ಗ್ಯಾರಂಟಿ ಕೊಡ್ತೀರಿ, ಆ ಬಸ್ಸಲ್ಲಿ ಓಡಾಡೋ ಹೆಣ್ಮಕ್ಳಿಗೆ ಫ್ರೀ, ಆ ಡ್ರೈವರು ಕಂಡಕ್ಟ್ರು ನಮ್ ಸಂಬಳ ಬಾಕಿ ಇರೋದು ಕೊಡ್ರಪ್ಪ ಅಂತ ಕೇಳಿದ್ರೆ ತಪ್ಪು. ಐವತ್ತೈದು ಸಾವಿರ ಕೋಟಿ ಗ್ಯಾರಂಟಿ ಕೊಡಕ್ಕೆ ಆ ಖಜಾನೆ ಹಣ ಇದೆ ಅನ್ಬೇಕಾರೆ ಅದೇ ಡ್ರೈವರು, ಅದೇ ಕಂಡಕ್ಟ್ರು, ಅದೇ ಸಾರಿಗೆ ನೌಕರರಿಗೆ ಬಾಕಿ ಇರೋ ಸಂಬಳ ಕೊಡಕ್ಕೆ ಏನ್ ಸಮಸ್ಯೆ? ಬಿಜೆಪಿಯವರು ಗ್ಯಾರಂಟಿಯಿಂದ ಫಿನಾನ್ಷಿಯಲ್ ಬರ್ಡನ್ ಇದೆ ಅಂದ್ರೆ ನಮ್ ಖಜಾನೆ ಚೆನ್ನಾಗೈತೆ, ಕಾಸಿಲ್ಲ ಅಂದಿದ್ ಯಾರು ಅಂತ ಮಾತಾಡಿ ಇದೇ ಸಿದ್ದರಾಮಯ್ಯನವರು. ಆದ್ರೆ ಸಾರಿಗೆ ನೌಕರರಿಗೆ ಸಾವಿರದ ಎಂಟುನೂರು ಕೋಟಿಯನ್ನ ಕೊಡಬೇಕು ಅಂತ ಕೇಳಿದಾಗ ಆರ್ಥಿಕ ಇಲಾಖೆಯವರು ಹಣ ಇಲ್ಲ ಅಂತ ಹೇಳ್ತಾರೆ ಅಂತ. ಸೊ ಹಾಗಾಗಿ ಹೇಳೋದೊಂದು ಮಾಡೋದೊಂದು ಅಂತ ಒಂಥರ ಆ ಸಿದ್ದರಾಮಯ್ಯನವರು ಇವತ್ತಿನ ಸನ್ನಿವೇಶ ಸಾರಿಗೆ ನೌಕರರ ವಿಚಾರದಲ್ಲಿ ಸಿದ್ದರಾಮಯ್ಯನವರು ಆಡಿದಂತ ಮಾತು ಅವರೇ ಒಂದ್ ರೀತಿಯ ಸಾರಿಗೆ ನೌಕರರ ವಿರೋಧಿ ಆದ್ರ ಅನ್ನೋ ಪ್ರಶ್ನೆ ಮೂಡುತ್ತೆ. ಬಟ್ ಇವತ್ತೇನು ಕೋರ್ಟ್ನ ಆದೇಶ ಇದೆಲ್ಲದರ ಪರಿಣಾಮ ಸಂಪೂರ್ಣವಾಗಿ ಬಂದ್ ಮಾಡಬೇಕು ಅಂತ ಸಾರಿಗೆ ನೌಕರರು ನಿರ್ಧಾರ ಮಾಡಿದ್ರು, ಅದಕ್ಕೆ ಸಮಸ್ಯೆ ಆದಂತ ಕಾಣ್ತಾ ಇದೆ. ಎಂದಿನಂತೆ ಮೆಜೆಸ್ಟಿಕ್ ನಲ್ಲಿ ಬಸ್ ಸಂಚಾರ ಇದೆ. ನಾನು ಜನಗಳನ್ನೂ ಕೂಡ ಮಾತಾಡ್ಸಕ್ ಟ್ರೈ ಮಾಡ್ತೀನಿ. ಯಾಕೆಂದ್ರೆ ಹೇಳುದಲ್ಲ, ಬಸ್ಸಲ್ಲಿ ಕುತ್ಕೊಂಡು ಹೋಗೋ ಹೆಣ್ಮಕ್ಳಿಗೆ ಫ್ರೀ, ಆದ್ರೆ ಬಸ್ ಓಡಿಸೋ ಡ್ರೈವರ್ಗೆ, ಬಸ್ ಓಡಿಸೋ ಕಂಡ ಬಸ್ಸಲ್ಲಿ ಇರ್ತಕ್ಕಂಥ ಕಂಡಕ್ಟರ್ಗೆ ಅವ್ರ ಸಂಬಳವನ್ನ ಪರಿಷ್ಕೃತ ವೇತನ ಪಡ್ಕೊಳ್ಳೋಕೆ ಹಕ್ಕಿಲ್ಲ ಅಂದ್ರೆ ಇದ್ರಂತ ದುರಂತ ಮತ್ತೊಂದಿಲ್ಲ. ಕೇಳ್ತಾ ಗ್ಯಾರಂಟಿ ಕೊಡಿ ಸ್ವಾಮಿ ನಮ್ಗೆ ಅಂತ, ನಮ್ ನಮ್ ಬಾಕಿ ಸಂಬಳ ಕೊಡಿ ಸ್ವಾಮಿ ಅಂತ ಕೇಳ್ತಾವ್ರ ಅವರು. ಸೊ ಅದಕ್ಕೆ ಸಿದ್ದರಾಮಯ್ಯನವ್ರ ಉತ್ತರ ಏನು ಅಂದ್ರೆ, ಇಲ್ಲ ಮೂವತ್ತೆಂಟು ತಿಂಗಳಾಗಲ್ಲ, ಹದಿನಾಲ್ಕು ತಿಂಗಳು ಕೊಡ್ತೀನಿ ಅಂತ. ಹಾಗಾಗಿ ಈ ಈ ಈ ಡಬಲ್ ಗೇಮ್, ಡಬಲ್ ಸ್ಟ್ಯಾಂಡರ್ಡ್ ಯಾಕೆ ಅನ್ನೋ ಪ್ರಶ್ನೆ ಸಹಜವಾಗಿ ಕಾಡುತ್ತೆ. ಸೊ ತಾವೇನ್ ಹೇಳ್ತೀರಿ? ಕಾಮೆಂಟ್ ಮಾಡಿ. ಧನ್ಯವಾದ.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.